ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಅಧ್ಯಾಯ ಎರಡು, ಭರತ ವರ್ಷ, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗ ಪ್ರಾಗೈತಿಹಾಸಿಕ ಕಾಲ. ಈ ಒಂದು ಎಂಟನೇ ತರಗತಿ ಅಧ್ಯಾಯ ಎರಡು, ಭರತ ವರ್ಷ, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಗ ಪ್ರಾಗ ಪ್ರಾ ಪ್ರಾಗೃತಿಕ ಪ್ರಾಗೈತಿಹಾಸಿಕ ಕಾಲ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ನಾವು ಒಂದು ಭರತ ವರ್ಷ ಇದ್ರ ಬಗ್ಗೆ, ಭಾರತದ ಭೌಗೋಳಿಕ ಲಕ್ಷಣದ ಬಗ್ಗೆ ಮೊದಲನೇದಾಗಿ ಪಾಯಿಂಟ್ಸ್ನ ಬರ್ಕೋಬೇಕು. ಆಮೇಲೆ ಅದರ ನಂತರ ಪ್ರಶ್ನೋತ್ತರಗಳನ್ನು ಕೂಡ ನಾನು ಬರೆದಿದ್ದೀನಿ. ಮೊದಲನೇದಾಗಿ ಇದನ್ನು ನೋಡೋಣ. ಪ್ರಾಚೀನ ಭಾರತದಲ್ಲಿ ಯಾವ ಹೆಸರುಗಳಿಂದ ಕರೆಯಲಾಗುತ್ತಿತ್ತು? ಪ್ರಾಚೀನ ಭಾರತದಲ್ಲಿ ಯಾವ ಹೆಸರಿಂದ ಕರೆಯಲಾಗ್ತಿತ್ತು? ಜಂಬೂ ದ್ವೀಪ, ಭರತಖಂಡ, ಹಿಮವರ್ಷ ಹೆಸರುಗಳಿಂದ ಕರೆಯುತ್ತಾರೆ. ಭಾರತದ ಒಟ್ಟು ರಾಜ್ಯಗಳೆಷ್ಟು? ಭಾರತದ ಒಟ್ಟು ರಾಜ್ಯಗಳು ಇಪ್ಪತ್ತೆಂಟು. ಭಾರತವನ್ನು ಎರಡು ಭಾಗವಾಗಿಸುವ ನದಿಗಳ್ಯಾವು? ಗಂಗಾ ನದಿ ಸಮ ಸಮೂಹ ಸಮೂಹ ಆಮೇಲೆ ಬಂ ಬ್ರಹ್ಮಪುತ್ರ ನದಿ ಸಮೂಹ. ಇವು ಭಾರತದ ಕರಾವಳಿಯ ಉದ್ದವೆಷ್ಟು? ಭಾರತದ ಒಟ್ಟು ಸೀಮಾರೇಖೆಯ ಉದ್ದ ಹದಿನೈದು ಸಾವಿರದ ಎರಡು ನೂರು ಕಿಲೋಮೀಟ್ರ್. ಇದರಲ್ಲಿ ಭಾರತದ ಭೂ ಭೂ ಭೂಗಡಿಯ ಉದ್ದವೆಷ್ಟು ಅಂತ ಇದೆ. ಭಾರತದ ಭೂಗಡಿಯ ಸಾರಿ ಭಾರತದ ಭೂಗಡಿಯ ಉದ್ದ ಎಷ್ಟು ಅಂದರೆ ಆರು ಸಾವಿರದ ಒಂದುನೂರ ಕಿಲೋಮೀಟರು. ಇನ್ನು ಪ್ರಾಗೈತಿಹಾಸಿಕ ಕಾಲ ಎಂದರೆ ಮಾನವನ ಬರವಣಿಗೆಯನ್ನು ಕಲಿಯುವುದಕ್ಕಿಂತ ಮುಂಚೆಯಿಂದ ಮುಂಚೆಯಿಂದ ಕಾಲವೇ ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಮೊಟ್ಟ ಮೊದಲ ಭೂಮಿಯ ಗುರುತು ಎಲ್ಲಿಂದ ಇತ್ತು ಅಂದರೆ ಕರ್ನೂಲ್ ಎಂಬಲ್ಲಿ ದೊರೆತಿದೆ. ಎಲ್ಲಿಂದ ಉತ್ಪತ್ತಿ ಅಥವಾ ಎಲ್ಲಿಂದ ಹೊರಡಿತು ಅಂದರೆ ಅದು ಕರ್ನೂಲ್ ಎಂಬಲ್ಲಿಂದ ದೊರೆತಿದೆ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಅಧ್ಯಾಯ ಎರಡು, ಭರತ ವರ್ಷ, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ. ಈ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂದಿದ್ದಾರೆ. ಭೌಗೋಳಿಕವಾಗಿ ಭಾರತ ಒಂದು ಉಪಖಂಡ ಹಾಗೂ ಡ್ಯಾಶ್ ಅಂದರೆ ಪರ್ಯಾಯ ದ್ವೀಪವಾಗಿದೆ. ಸೆಕೆಂಡ್ ಒನ್, ಬೂದಿಯ ಕುರುಹುಗಳು ಡ್ಯಾಶ್ ಕರ್ಮಲ್ ಗವಿಗಳಲ್ಲಿ ದೊರೆತಿವೆ. ಇನ್ನು ಮೂರನೇದು, ಮಧ್ಯಯುಗದ ಆಯುಧಗಳನ್ನು ಡ್ಯಾಶ್ ಸೂಕ್ಷ್ಮ ಶಿಲಾ ಫಲಕಗಳು ಎಂದು ಕರೆಯುತ್ತಾರೆ. ಸಂಕ್ಷಿಪ್ತವಾಗಿ ಉತ್ತರಿಸಿ ಎಂದಿದ್ದಾರೆ. ಭಾರತದ ಭೌಗೋಳಿಕ ಲಕ್ಷಣವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಉತ್ತರ ಹಿಮಾಲಯ ಪರ್ವತ ಶ್ರೇಣಿಗಳು, ಸಮತವ ಸಮತಲವಾದ ನದಿ ಬರಡಲು ಪ್ರದೇಶ ಬುರುಡಲು ಪ್ರದೇಶ, ಪ್ರಸ್ಥಭೂಮಿ ಹಾಗೂ ಕರಾವಳಿ ತೀರ ಪ್ರದೇಶ ಹೊಂದಿದೆ. ಇನ್ನು ಭಾರತದ ಮೇಲೆ ದಾಳಿಗಳು ಯಾವ ಕಣಿವೆಗಳ ಮೂಲಕ ಸಂಪರ್ಕಿಸಿವೆ ಅಂದರೆ ಅಂದರೆ ದಾಳಿಗಳು ಬುತ್ವಾನ್ ಮತ್ತು ಖೈಬರ್ ಕಣಿವೆ ಮೂಲಕ ಸಂಭವಿಸಿದೆ. ಇನ್ನು ಪ್ರಾತಿಹಾಸಿಕ ಕಾಲ ಎಂದರೇನು? ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮುಂಚಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಇನ್ನು ನೆಕ್ಸ್ಟ್ ಒನ್, ಪಶುಸಂಗೋಪನೆ ಮತ್ತು ಹೈನುಗಾರಿಕೆಯು ಹೇಗೆ ಪ್ರಾರಂಭವಾಯಿತು? ಸುಮಾರು ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಜಗತ್ತಿನ ಪರಿಸರದಲ್ಲಿದ್ದ ಬದಲಾವಣೆಯೊಂದು ಹುಲ್ಲುಗಾವಲಿನ ಬೆಳವಣಿಗೆಗೆ ಕಾರಣವಾಯಿತು. ಪ್ರಾಣಿ ಪಕ್ಷಿಗಳ ಸಂತತಿಯು ಹೆಚ್ಚಾಗು ಹೆಚ್ಚಾಗತೊಡಗಿತ್ತು. ಇನ್ನು ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ವಿಶ್ವ ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ. ಅವು ಯಾವುವು? ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ. ಅವು ಯಾವುವು ಅಂದರೆ ಹಳೆ ಶಿಲಾಯುಗ, ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಅಂತ್ಯ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಎಂದು ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ ಅಂತ ಹೇಳ್ತಾ, ಈ ಒಂದು ನಿಮಗೂ ಕೂಡ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you, ಧನ್ಯವಾದಗಳು.